ಎರಡೇ ವರ್ಷಗಳಲ್ಲಿ ದೇಶ ಮಧ್ಯಂತರ ಚುನಾವಣೆಗಳನ್ನ ನೋಡ್ಬೇಕಾಗಿ ಬರಬಹುದಾ? ಮೈತ್ರಿ ಸರ್ಕಾರ ನಡೆಸೋದಿಕ್ಕೆ ಹರಸಾಹಸ ಪಡ್ತಾ ಇರುವಂತಹ ಮೋದಿಜಿ ಹೊಸ ಇಂಡಿಯಾ ಏನಾದ್ರೂ ಮಾಡಿದ್ರಾ? ಪ್ರಸ್ತುತ ರಾಜಕೀಯ ಸನ್ನಿವೇಶದಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆಯಿಂದ ಯಾರಿಗ್ ಲಾಭ? ಬಿಜೆಪಿಗೂ ಅಥವಾ ಕಾಂಗ್ರೆಸ್ಗೂ? NDA ಪಾಲುದಾರ ಪಕ್ಷಗಳು ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಅವಕಾಶವನ್ನ ನೀಡುತ್ತವಾ? ಕಡಿಮೆ ಹಂತಗಳಲ್ಲಿ ಮತ್ತು 4 ರಾಜ್ಯಗಳಲ್ಲಿ ಒಟ್ಟಿಗೆ ಚುನಾವಣೆ ನಡೆಸೋದಕ್ಕೆ ವಿಫಲವಾದಂತಹ ಚುನಾವಣಾ ಆಯೋಗ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ನಿರ್ವಹಿಸೋದಕ್ಕೆ ಸಾಧ್ಯವಾದಿತ? ಇದು ಇನ್ನೊಂದು ಜುಮ್ಲಾ ಆಗಿರಬಹುದಾ? ತಾವಿನ್ನೂ ಬಲಿಷ್ಠರಾಗಿದ್ದೀವಿ ಅಂತ ಬಿಂಬಿಸಿಕೊಳ್ಳೋದಿಕ್ಕೆ ಪ್ರಧಾನಿ ಮೋದಿ ಈ ಮೂಲಕ ಪ್ರಯತ್ನಿಸ್ತಾ ಇದ್ದಾರಾ? ಮತ್ತೆ ಸುದ್ದಿ ಆಗ್ತಾ ಇರುವಂತಹ ಒಂದು ರಾಷ್ಟ್ರ ಒಂದು ಚುನಾವಣೆಯ ವಿಷಯ ಏನು? ಅದ್ರ ಹೆಸರಲ್ಲಿ ಮಧ್ಯಂತರ ಚುನಾವಣೆ ನಡೆಸುವಂತಹ ಯೋಜನೆ ಮೋದಿ ಸರ್ಕಾರಕ್ಕೆ ಇದೆಯಾ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಬೇಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಒಂದು ರಾಷ್ಟ್ರ ಒಂದು ಚುನಾವಣೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳಿದೆ ಏನಿದೆ ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈಗ ವಿಷಯಕ್ಕೆ ಬರೋಣ. ಸುದ್ದಿ ಏನಪ್ಪಾ ಅಂದ್ರೆ, ಬಿಜೆಪಿ ನೇತೃತ್ವದ NDA ಸರ್ಕಾರ ತನ್ನ ಪ್ರಸ್ತುತ ಅಧಿಕಾರಾವಧಿಯಲ್ಲಿಯೇ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಜಾರಿಗೆ ತರಲಿದೆ ಅಂತ ವರದಿಗಳು ಹೇಳ್ತಾ ಇವೆ. ಇದಕ್ಕೆ NDA ಮೈತ್ರಿಕೂಟದ ಎಲ್ಲಾ ಪಕ್ಷಗಳು ಕೂಡ ಬೆಂಬಲವನ್ನ ನೀಡಲಿವೆ ಅನ್ನುವಂಥ ವಿಶ್ವಾಸವನ್ನ ಬಿಜೆಪಿ ಹೊಂದಿದೆ ಅಂತ ಹೇಳಲಾಗ್ತಾ ಇದೆ. ಮೋದಿ ನೇತೃತ್ವದ NDA ಮೂರನೇ ಅವಧಿಯ ಸರ್ಕಾರ 100 ದಿನಗಳನ್ನ ಪೂರ್ಣಗೊಳಿಸಿದ್ದು, ಆಡಳಿತಾರೂಢ ಮೈತ್ರಿಕೂಟದ ಒಗ್ಗಟ್ಟು ಉಳಿದ ಅಧಿಕಾರಾವಧಿಗೂ ಕೂಡ ಮುಂದುವರಿಯುತ್ತೆ ಅನ್ನುವಂಥ ವಿಶ್ವಾಸವೂ ಕೂಡ ಬಿಜೆಪಿಗೆ ಇದೆ ಅಂತ ಹೇಳಲಾಗಿದೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಮೋದಿಯ ಈ ಅಧಿಕಾರಾವಧಿಯಲ್ಲಿಯೇ ಕಾರ್ಯರೂಪಕ್ಕೆ ಬರಲಿದೆ ಅಂತ ಮೂಲ ಒಂದು ಹೇಳಿರೋದಾಗಿ ವರದಿಗಳಿವೆ. ಕಳೆದ ತಿಂಗಳು ತಮ್ಮ ಸ್ವಾತಂತ್ರ್ಯ ದಿನದ ಭಾಷಣದಲ್ಲಿಯೂ ಕೂಡ ಮೋದಿ ಒಂದು ರಾಷ್ಟ್ರ ಒಂದು ಚುನಾವಣೆ ವಿಚಾರವನ್ನ ಪ್ರತಿಪಾದಿಸಿದ್ರು. ಆಗಾಗ್ಗೆ ಚುನಾವಣೆಗಳು ನಡೀತಾ ಇದ್ರೆ ದೇಶದ ಪ್ರಗತಿಗೆ ಅಡಚಣೆಯಾಗತ್ತೆ ಅಂತ ಹೇಳಿದ್ರು. ಒಂದು ರಾಷ್ಟ್ರ ಒಂದು ಚುನಾವಣೆಗಾಗಿ ರಾಷ್ಟ್ರ ಮುಂದೆ ಬರಬೇಕಾಗಿದೆ ಅಂತ ಮೋದಿ ಕೆಂಪುಕೋಟೆಯ ಭಾಷಣದಲ್ಲಿ ಹೇಳಿದ್ರು. ಅಂದಹಾಗೆ ಒಂದು ರಾಷ್ಟ್ರ ಒಂದು ಚುನಾವಣೆ ಅನ್ನೋದು ಬಿಜೆಪಿ ತನ್ನ ಲೋಕಸಭೆ ಚುನಾವಣೆಯ ಪ್ರಣಾಳಿಕೆಯಲ್ಲಿ ನೀಡಿದಂತ ಒಂದು ಪ್ರಮುಖ ಭರವಸೆಗಳಲ್ಲಿ ಒಂದಾಗಿದೆ. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ನೇತೃತ್ವದ ಉನ್ನತ ಮಟ್ಟದ ಸಮಿತಿ ಈ ವರ್ಷದ ಮಾರ್ಚ್ನಲ್ಲಿ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆಗಳನ್ನ ನಡೆಸೋದಕ್ಕೆ ಶಿಫಾರಸು ಮಾಡಿತ್ತು. ಇನ್ನೊಂದ್ ಕಡೆಗೆ ಕಾನೂನು ಆಯೋಗ 2029ರಿಂದ ಪ್ರಾರಂಭವಾಗುವ ಲೋಕಸಭೆ, ರಾಜ್ಯ ವಿಧಾನಸಭೆಗಳು ಮತ್ತು ಪುರಸಭೆಗಳು ಮತ್ತು ಪಂಚಾಯತ್ಗಳಂತಹ ಸ್ಥಳೀಯ ಸಂಸ್ಥೆಗಳಿಗೆ ಎಲ್ಲ ಮೂರೂ ಹಂತದ ಸರ್ಕಾರಗಳಿಗೆ ಏಕಕಾಲದಲ್ಲಿ ಚುನಾವಣೆಗಳನ್ನು ನಡೆಸೋದಕ್ಕೆ ಶಿಫಾರಸು ಮಾಡುವಂತಹ ಸಾಧ್ಯತೆ ಇದೆ. ರಾಮನಾಥ್ ಕೋವಿಂದ್ ನೇತೃತ್ವದ ಸಮಿತಿ 18 ಸಾಂವಿಧಾನಿಕ ತಿದ್ದುಪಡಿಗಳನ್ನು ಶಿಫಾರಸು ಮಾಡಿದೆ. ಇವುಗಳ ಬಗ್ಗೆ ಹಲವು ರಾಜ್ಯ ಸರ್ಕಾರಗಳು ಒಲವನ್ನ ಹೊಂದಿಲ್ಲ. ಇದನ್ನ ಜಾರಿಗೆ ತರಬೇಕಾದ್ರೆ ಇವುಗಳಿಗೆ ಕೆಲವು ಸಂವಿಧಾನ ತಿದ್ದುಪಡಿ ಮಸೂದೆಗಳು ಬೇಕಾಗುತ್ತವೆ. ಅದನ್ನ ಸಂಸತ್ತಿನಲ್ಲಿ ಅಂಗೀಕರಿಸಬೇಕಾಗತ್ತೆ. ಮುಂದಿನ ಸಂಸತ್ ಅಧಿವೇಶನದಲ್ಲಿ ಒಂದು ದೇಶ ಒಂದು ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಮಸೂದೆಯನ್ನ ತರಬಹುದು ಅಂತ ಮಾಧ್ಯಮಗಳಲ್ಲಿ ಚರ್ಚೆ ನಡೀತಾ ಇದೆ. ಆದ್ರೆ ಮೋದಿ ನಿಜವಾಗಿಯೂ ಈ ವಿಚಾರದಲ್ಲಿ ಅಷ್ಟೊಂದು ಆತ್ಮವಿಶ್ವಾಸವನ್ನು ಹೊಂದಿದ್ದಾರಾ? ನಿಜವಾಗಿಯೂ NDA ಮಿತ್ರ ಪಕ್ಷಗಳು ಅದಕ್ಕೆ ಒಪ್ಪುತ್ತವ? ಹಲವು ರಾಜ್ಯಗಳಲ್ಲಿ ಬಿಜೆಪಿಯದ್ದೇ ಸರ್ಕಾರಗಳಿವೆ, ಮತ್ತೆ ಕೆಲವೆಡೆ ಬಿಜೆಪಿ ಭಾಗವಾಗಿರುವಂತಹ ಸಮ್ಮಿಶ್ರ ಸರ್ಕಾರಗಳಿವೆ.
ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಹಾಗೂ ಬಿಹಾರದಲ್ಲಿ ನಿತೀಶ್ ಕುಮಾರ್ ಸರ್ಕಾರಗಳಿವೆ. ಎಲ್ಲಕ್ಕಿಂತ ಮೊದಲು ಅದು ಮಸೂದೆನ ಲೋಕಸಭೆಯಲ್ಲಿ ಪಾಸ್ ಮಾಡಬೇಕಾಗತ್ತೆ. ಆದ್ರೆ ಅಲ್ಪಮತದ ಮೋದಿ ಸರ್ಕಾರ ಈಗಾಗಲೇ ಈ ಅವಧಿಯಲ್ಲಿ ತಾನು ಅಂದ್ಕೊಂಡಂತಹ ಮಸೂದೆಗಳನ್ನ ಅಂಗೀಕರಿಸೋದಿಕ್ ಆಗಿಲ್ಲ. ವಕ್ಫ್ ಮಸೂದೆ ಜಂಟಿ ಸದನದ ಸಮಿತಿಗೆ ಹೋಗಿದೆ. ಪ್ರಸಾರ ಮಸೂದೆ ಕರಡನ್ನು ಸರ್ಕಾರನೇ ವಾಪಸ್ ಪಡೆದಿದೆ. ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ಹಿಂಬಾಗಿಲ ಮೂಲಕ ನೇಮಕಾತಿ ಮಾಡುವಂತ ಹೆಜ್ಜೆಯನ್ನು ಮೋದಿ ಸರ್ಕಾರ ವಾಪಸ್ ತೆಗೆದುಕೊಳ್ಬೇಕಾಯ್ತು. ಮೋದಿಯ ಭಕ್ತ ನಾನು ಅಂತ ಹೇಳ್ತಿದ್ದಂಥ ಮಿತ್ರ ಪಕ್ಷನೇ ಇದೆಲ್ಲ ನಡೆಯಲ್ಲ, ಮೀಸಲಾತಿ ಬಿಟ್ಟು ನೇಮಕಾತಿನೇ ಇಲ್ಲ ಅಂತ ಅಂದ್ಬಿಟ್ರು. ಹೀಗಿರುವಾಗ ಈ ಒಂದು ರಾಷ್ಟ್ರ ಒಂದು ಚುನಾವಣೆ ಮಸೂದೆಯನ್ನ ಲೋಕಸಭೆಯ ಮುಂದಿಟ್ರೆ ಅದನ್ನ ಸಮ್ಮತಿಸುವಂತಹ ಪಕ್ಷಗಳೆಷ್ಟು? ವಿರೋಧ ಪಕ್ಷದವ್ರ ವಿಚಾರ ಹಾಗಿರ್ಲಿ, ಆಡಳಿತಾರೂಢ ಮೈತ್ರಿಯ ಪಾಲುದಾರ ಪಕ್ಷಗಳೇ ಅದಕ್ಕೆ ವಿರೋಧ ವ್ಯಕ್ತಪಡಿಸುವಂತ ಸಾಧ್ಯತೆ ಹೆಚ್ಚು ಅಂತ ಹೇಳಲಾಗ್ತಿದೆ. ಪತ್ರಕರ್ತ ಮುಖೇಶ್ ಕುಮಾರ್ ಇದೇ ವಿಚಾರವಾಗಿ ಕೆಲವು ಮಹತ್ವದ ಅಂಶಗಳನ್ನ ಹೇಳಿದ್ದಾರೆ. ಮೊದಲನೇದಾಗಿ, ಮೋದಿ ಅಧಿಕಾರಾವಧಿಯ ಬಗ್ಗೆನೇ ಯಾವುದೇ ಖಚಿತತೆ ಇಲ್ಲ. ಅವರು 1 ವರ್ಷ ಅಥವಾ 2 ವರ್ಷ ಅಧಿಕಾರದಲ್ಲಿ ಉಳಿಯೋದಕ್ಕೆ ಸಾಧ್ಯವಾಗಬಹುದಾ? 5 ವರ್ಷಗಳ ಕಾಲ ಮೋದಿ ಸರ್ಕಾರ ಉಳಿಯುತ್ತೆ ಅನ್ನೋದನ್ನಂತೂ ಯಾರೂ ನಂಬೋದಿಕ್ ಸಾಧ್ಯ ಇಲ್ಲ. ಸ್ವತಃ RSS ಕೂಡ ಮೋದಿ 5 ವರ್ಷ ಸರ್ಕಾರ ನಡೆಸಲಿ ಅಂತ ಬಯಸ್ತಾ ಇಲ್ಲ. ವಿರೋಧ ಪಕ್ಷಗಳ ವಿಚಾರ ಬಿಡಿ, ಮಿತ್ರ ಪಕ್ಷಗಳ ಬೆಂಬಲ ಕೂಡ ಸಿಗೋದೇ ಕಷ್ಟ. ಅವು ಬೆಂಬಲ ನೀಡೋದಾಗಿ ಹೇಳ್ತಾ ಇರಬಹುದು, ಆದ್ರೆ ವಾಸ್ತವದಲ್ಲಿ ಯಾರು ಕೂಡ ಬೆಂಬಲಿಸೋದಿಲ್ಲ. ನಾಯ್ಡು ಬಹಳ ಕಷ್ಟಪಟ್ಟು ಅಧಿಕಾರಕ್ಕೆ ಬಂದಿರುವಂತಹ ತಮ್ಮ ಸರ್ಕಾರವನ್ನ ಪಣಕ್ಕೆ ಒಡ್ಡಲಾರರು. ಹಾಗೇನೆ ಮುಂದಿನ ವರ್ಷ ನಡೆಯಲಿರುವಂತಹ ಚುನಾವಣೆಯಲ್ಲಿ ನಿತೀಶ್ ಗೆದ್ರೇನೆ ಹೆಚ್ಚು, ಅವ್ರು ಗೆಲ್ಲೋದ್ರ ಬಗ್ಗೆನೇ ಅನುಮಾನ ಇದೆ. ಆದ್ರೆ ಅವ್ರು ಸರ್ಕಾರ ರಚಿಸುವಲ್ಲಿ ಯಶಸ್ವಿ ಆದ್ರೆ ಅವ್ರು ಬಿಜೆಪಿಗೆ ಸಾಥ್ ನೀಡೋದು ಕಷ್ಟ. ಸ್ವತಃ ಬಿಜೆಪಿಯ ರಾಜ್ಯ ಸರ್ಕಾರಗಳು ಕೂಡ ತೊಂದರೆಗೆ ಸಿಲುಕಲಿವೆ. ಯಾಕಂದ್ರೆ ಈಗಿನ ಬದಲಾದ ರಾಜಕೀಯ ವಾತಾವರಣದಲ್ಲಿ ಎಷ್ಟು ರಾಜ್ಯಗಳಲ್ಲಿ ಬಿಜೆಪಿ ಗೆಲ್ಲೋದು ಸಾಧ್ಯ ಇದೆ ಹೇಳೋದು ಕೂಡ ಕಷ್ಟ. ಆದ್ರಿಂದ ಇದು ಕೂಡ ಈಗ ಚುನಾವಣೆ ಸಂದರ್ಭದಲ್ಲಿ ಎಸೆದಂಥ ಮತ್ತೊಂದು ದಾಳ ಅಷ್ಟೇ. ಎಸೆದ್ ನೋಡೋದು, ಗಲಿಬಿಲಿಗೊಳಿಸೋದು. ಆದ್ರೆ ಮೋದಿಯ ಇಂಥ ತಂತ್ರಗಾರಿಕೆಗಳು ಫಲ ಕೊಡದೆ ಹಲವು ಕಾಲಾನೇ ಆಗಿದೆ ಈಗ. ಇನ್ನು ಈ ಮಧ್ಯಂತರ ಚುನಾವಣೆ ನಡೆಯೋದಾ ಅನ್ನುವಂಥ ವಿಚಾರ, NDA ಸರ್ಕಾರನೇ ಇದ್ರೂ ಕೂಡ ಪ್ರಧಾನಿ ಹುದ್ದೆಯಲ್ಲಿ ಮೋದಿನೇ ಇರ್ತಾರೆ ಅನ್ನುವಂಥ ಗ್ಯಾರಂಟಿನೇ ಇಲ್ಲ. ಮೂರನೇ ಅವಧಿಗೆ ಸರ್ಕಾರ ರಚನೆಯಾಗಿ 3 ತಿಂಗಳುಗಳೇ ಕಳೆದರೂ ಕೂಡ ಈವರೆಗೆ ಸಂಸದೀಯ ಸಭೆಯನ್ನೇ ಕರೆದಿಲ್ಲ. ಮೋದಿಗೆ ಇಂಥದೊಂದು ಭಯ ಯಾಕಾಡ್ತಾ ಇದೆ? ಇಲ್ಲಿ ಮತ್ತೂ ಒಂದು ಮುಖ್ಯ ವಿಚಾರ ಇದೆ. ಈ ಚುನಾವಣಾ ಆಯೋಗ ಲೋಕಸಭೆ ಚುನಾವಣೆಯನ್ನೇ 7 ಹಂತಗಳಲ್ಲಿ ನಡೆಸಿದೆ. ಅಷ್ಟೊಂದು ಸುದೀರ್ಘಾವಧಿ ಯಾಕಂತ ಕೇಳಿದ್ರೆ ಅದಕ್ಕೆ ಒಂದಿಷ್ಟು ಕಾರಣಗಳನ್ನ ಕೊಟ್ಟಿದೆ. ಈಗ 4 ರಾಜ್ಯಗಳ ವಿಧಾನಸಭಾ ಚುನಾವಣೆಯನ್ನ ಏಕಕಾಲಕ್ಕೆ ನಡೆಸಲಾಗದು ಅಂತ 2 ರಾಜ್ಯಗಳಲ್ಲಿ ಮಾತ್ರ ಚುನಾವಣೆಯನ್ನ ಘೋಷಣೆ ಮಾಡಿದೆ. ಹಾಗಾದ್ರೆ ಅದೇ ಚುನಾವಣಾ ಆಯೋಗ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಹೇಗ್ ನಡೆಸುತ್ತೆ? ಆಗ ಅದರೆದುರು ತಲೆದೋರುವಂತಹ ಸವಾಲುಗಳೇನಿರಬಹುದು? ಲೋಕಸಭೆ ಚುನಾವಣೆಯನ್ನೇ 7 ಹಂತಗಳಲ್ಲಿ ನಡೆಸುವಂತಹ ಆಯೋಗ ಲೋಕಸಭಾ, ವಿಧಾನಸಭಾ ಹಾಗೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಏಕಕಾಲಕ್ಕೆ ನಡೆಸೋದು ಸಾಧ್ಯ ಇದೆಯಾ? ಏಕಕಾಲಕ್ಕೆ ಲೋಕಸಭೆ, ಅಸೆಂಬ್ಲಿ ಹಾಗೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ನಡೆಯುವಾಗ ಚುನಾವಣಾ ವಿಷಯಗಳನ್ನ ಹೇಗ್ ಜನರ ಮುಂದೆ ಇಡೋದು ಸಾಧ್ಯ ಆಗತ್ತೆ? ಇಂಥ ಹಲವು ಸವಾಲುಗಳಿವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.